ರಾಜ್ಯದ ಪ್ರಸಿದ್ಧ ಶಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ನೀಲ್ಗೋಡಿ ಯಕ್ಷಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅಮಾವಾಸ್ಯೆ ನಿಮಿತ್ತ ವಿಶೇಷ ತೀರ್ಥಸ್ನಾನ ನೆರವೇರಿತು. ರಾಜ್ಯದ ವಿವಿಧೆಡೆಯಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ರಾಜ್ಯದ ಪ್ರಸಿದ್ಧ ಶಕ್ತಿ ಕ್ಷೇತ್ರದಲ್ಲಿ ಒಂದಾದ ಹೊನ್ನಾವರ ತಾಲೂಕಿನ ನೀಲಗೋಡು ಶ್ರೀ ಯಕ್ಷಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅಮಾವಾಸ್ಯೆ ನಿಮಿತ್ತ ವಿಶೇಷ ಪೂಜೆ ನೆರವೇರಿತು. ರಾಜ್ಯದ ವಿವಿಧೆಡೆಯಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದರು. ಇಲ್ಲಿನ ಯಕ್ಷಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯಂದು ನಡೆಯುವ ವಿಶೇಷ ಪೂಜೆಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಅಪಾರ ಭಕ್ತರು ಆಗಮಿಸುತ್ತಿದ್ದು, ವಿವಿಧ ಸೇವೆ ಮಾಡಿ ಶ್ರೀದೇವಿಗೆ ಹರಕೆ ಸಮರ್ಪಿಸುತ್ತಾರೆ. ವಿಶೇಷ ಪೂಜೆ, ತುಪ್ಪ ದೀಪದ ಆರತಿಯನ್ನ ಬೆಳಗಿದರೆ ದೇವಿ ಕಷ್ಟಗಳನ್ನ ನಿವಾರಿಸಿ ನಮ್ಮ ಇಷ್ಟಾರ್ಥ ನೆರವೇರಿಸುತ್ತಾಳೆ ಎನ್ನುವ ನಂಬಿಕೆ. ಇಲ್ಲಿ ತೀರ್ಥ ಸ್ನಾನಕ್ಕೂ ಅಷ್ಟೇ ಮಹತ್ವವಿದ್ದು, ಎಡೆಬಿಡದೆ ಬೀಳುತ್ತಿರುವ ಮಳೆಯಲ್ಲೂ ಭಕ್ತರು ಆಗಮಿಸಿ ತಮ್ಮ ಸೇವೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಸ್ಮಯ ಟಿವಿಯೊಂದಿಗೆ ದೇವಸ್ಥಾನದ ಧರ್ಮದರ್ಶಿಗಳಾದ ಮಾದೇವಸ್ವಾಮಿ ಮಾತನಾಡಿ, ದಿನೇ ದಿನೇ ಅಪಾರ ಭಕ್ತರು ಈ ಸನ್ನಿಧಾನಕ್ಕೆ ಬರುತ್ತಿದ್ದಾರೆ. ಪ್ರತಿ ಅಮಾವಾಸ್ಯೆಯಂದು ವಿಶೇಷ ಪೂಜೆಯ ಜೊತೆಗೆ ಹಣ್ಣಿನ ಅಲಂಕಾರ, ಭಜನೆ ನಡೆಯುತ್ತಿದ್ದು, ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸುತ್ತಿದ್ದು, ಒಂಬತ್ತು ಅಮಾವಾಸ್ಯೆಯನ್ನ ನಿರಂತರವಾಗಿ ಮಾಡಿದರೆ ಅವರ ಕಷ್ಟಗಳನ್ನ ತಾಯಿ ನಿವಾರಿಸುತ್ತಾಳೆ ಎನ್ನುವ ನಂಬಿಕೆ ಇದೆ ಎಂದರು.
ತಾಯಿ ಶ್ರೀ ಕ್ಷೇತ್ರ ನೀಲ್ಗೋಡು ಯಕ್ಷಚೌಡೇಶ್ವರಿ ಸನ್ನಿಧಾನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದೆಲ್ಲ ಪ್ರಗ ಭಕ್ತಾದಿಗಳು ಪ್ರಗ ಬಂದಿದ್ದಾರೆ. ಯಾಕಂದರೆ ದಿನ ದಿನಕ್ಕೆ ಪ್ರಗ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಕ್ಷೇತ್ರದಲ್ಲಿ ಪ್ರಕಾರವಾಗಿ ಪ್ರತಿ ಅಮಾವಾಸ್ಯೆಯಂತೆ ದೇವಿ ಈ ಅಮಾವಾಸ್ಯೆಯೂ ಸಹ ವಿಶೇಷವಾದಂಥ ಪೂಜೆ ಮತ್ತು ಹಣ್ಣಿನ ಅಲಂಕಾರ ಪ್ರಕಾರ ವಿಶೇಷವಾದಂಥ ಒಂದು ಭಕ್ತರು ಅಪ್ರಕ ಪುರುಷೋತ್ತಮ ಪ್ರಕಾರ ಎಂಬುವರು ಪ್ರಕಾರವಾಗಿ ಮಾಡಿಸಿದ್ದಾರೆ. ಅದಲ್ಲದೆ ಪ್ರಕಾರವಾಗಿ ವಿಶೇಷ ಅಂತ ಹೇಳಿದ್ರೆ ಇವತ್ತು ಹಣ್ಣಿನ ಅಲಂಕಾರ ಮತ್ತು ದೇವಿಗೆ ವಿಶೇಷವಾದಂಥ ಪೂಜೆ, ಭಜನೆ ಮತ್ತು ಇತ್ಯಾದಿ ಇದೇ ಪ್ರಕಾರ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಕಾರ ದೇವಿಯಲ್ಲಿ ನಡೀತಿದೆ. ಅದಕ್ಕೆ ಪ್ರಕಾರ ರಾಜ್ಯದ ಪ್ರಕಾರ ಮೂಲೆ ಮೂಲೆಯಿಂದ ಬರ್ತಾರೆ. ಈ ಕ್ಷೇತ್ರಕ್ಕೆ ಯಾರು ಪ್ರಕಾರ ಅಮಾವಾಸ್ಯೆ ಒಂಬತ್ತು ಅಮಾವಾಸ್ಯೆ ನಿರಂತರವಾಗಿ ಇಲ್ಲಿ ಬರ್ತಾರೆಯೋ ಅವರ ಕಷ್ಟಗಳೆಲ್ಲ ಪರಿಹಾರ ಇಷ್ಟಾರ್ಥಗಳು ನೆರವೇರ್ತದೆ. ಇಲ್ಲಿ ಬಂದಂಥ ಭಕ್ತರು ತಮಗೆ ಇಂತಿಂಥ ಕೆಲಸಗಳಾಗಬೇಕು ಅಂತೇಳಿ ಈ ಅಮಾವಾಸ್ಯೆ ಬಂದು ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಮುಂದಿನ ಅಮಾವಾಸ್ಯೆಯಲ್ಲಿ ಪ್ರಕಾರ ನೀವು ಕಾಣ್ಬೋದು, ಇಲ್ಲಿ ನೀಲ್ಗೂಡಲ್ಲಿ ಸತ್ಯದೇವತೆ ಅಂತೇಳಿ ಬಹಳ ಪ್ರಕಾರ ಜಾಗೃತೆ ಇರುವಂಥ ತಾಯಿ. ಚಿಕ್ಕ ಗುಡಿಯಲ್ಲಿ ಚಿಕ್ಕದಾಗಿದ್ರೂ ಅವಳ ಶಕ್ತಿ ಅಪಾರ. ಯಕ್ಷ ಚೌಡೇಶ್ವರಿ ಎಷ್ಟು ಪ್ರಾಮುಖ್ಯತೆಯನ್ನು ಪ್ರಕಾರ ಪಡೆದಿದೆಯೋ ಅದೇ ಥರ ಇಲ್ಲಿ ಇರುವಂಥ ಸತ್ಯದೇವತೆ ಅಷ್ಟೆಲ್ಲ ಜನಕ್ಕೆ ಇವತ್ತು ಸಹ ಪ್ರಕಾರವಾಗಿ ಸನ್ನಿಧಾನದಲ್ಲಿ ಪ್ರಗ ನೂರ ಎಂಬತ್ತು ಪ್ರಗ ಬಾಳಿಕೊನೆ ಪೂಜೆ ಪ್ರಗ ಭಕ್ತರು ಇಲ್ಲಿ ಸಲ್ಲಿಸಿದ್ದಾರೆ. ನೂರ ಎಂಬತ್ಮೂರು ಪ್ರಗ ಬಾಳಿಕೊನೆ ಪೂಜೆ ಈ ಸತ್ಯದೇವತೆ ಸನ್ನಿಧಾನಕ್ಕೆ ಸಲ್ಲಿಸಿದ್ದಾರೆ. ಯಕ್ಷ ಚೌಡೇಶ್ವರಿ ಬಿಟ್ಟು ಸತ್ಯದೇವತೆ, ಇಲ್ಲಿ ಸತ್ಯದೇವತೆಯಲ್ಲಿ ಹೇಳಿದಂಥ ಮಾತುಗಳಿದೆ. ಯಾರು ಈ ಕ್ಷೇತ್ರಕ್ಕೆ ಪ್ರಗ ಬರ್ತಾರೆಯೋ, ಸತ್ಯದೇವತೆಗೆ ಮತ್ತು ನೀಲ್ಗೋಡು ಯಕ್ಷ ಚೌಡೇಶ್ವರಿಗೆ ಪ್ರಾರ್ಥನೆ ಮಾಡ್ತಾರೆಯೋ ಅವರೆಲ್ಲ ಕಷ್ಟಗಳು ಕ್ಷ ಕ್ಷಣ ಮಾತ್ರದ ಪರಿಹಾರ ಆಗ್ತದೆ. ಎಲ್ಲಿ ಸಕ್ಕರೆ ಇರ್ತದೆಯೋ ಅಲ್ಲಿ ಇರುವೆ ಬರ್ತದೆ, ಎಲ್ಲಿ ಶಕ್ತಿಗಳು ಇರ್ತದೆಯೋ ಅಲ್ಲಿ ಭಕ್ತಾದಿಗಳು ಬರ್ತಾರೆ. ಇಲ್ಲಿಯ ಮಹಿಮೆಗೆ ಇಲ್ಲಿ ಹೇಳಬೇಕಾದ್ದು ಏನೂ ಇಲ್ಲ. ಯಾಕಂದರೆ ಇಲ್ಲಿ ನೋಡುವಂಥ ಭಕ್ತರನ್ನೇ ನೀವು ಕಾಣಬಹುದು. ಭಕ್ತರು ಒಂದೊಂದು ಪ್ರಕಾರವಾಗಿ ಮನಸ್ಸಲ್ಲಿ ಇಟ್ಕೊಂಡು ಬಂದಂಥ ಪ್ರಾರ್ಥನೆ ಕ್ಷಣ ಕ್ಷಣಕ್ಕೂ ಅದು ಪ್ರಕಾರವಾಗಿ ಪರಿಹಾರ ಮಾಡಿ ಭಕ್ತರಿಗೆ ಸಂತೋಷ ಕೊಡುವಂಥ ಕ್ಷೇತ್ರ ಇದು ನೀಲ್ಗೋಡು ಯಕ್ಷ ಚೌಡೇಶ್ವರಿ ಸನ್ನಿಧಿ.
ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರ ದಂಡೆ ಹರಿದು ಬಂದಿತ್ತು. ವಿಶೇಷವಾಗಿ ಹೂವಿನ ಅಲಂಕಾರ ಸೇವೆ, ಹಣ್ಣುಕಾಯಿ ಸೇವೆ, ಅನ್ನದಾನ ಸೇವೆ ಸಲ್ಲಿಸಿದರು. ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಪ್ರಸಾದ ವಿತರಣೆ, ಅನ್ನಸಂತರ್ಪಣೆ ನಡೆದವು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ತೀರ್ಥ ಸ್ನಾನದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.